ಸರ್ಕಾರ ಯಾರಾದರೂ ಬರಲಿ, ನಾವು ಒಂದೇ ಇರಬೇಕು, ನಮ್ಮ ದೇಶ ಒಂದೇ. ಹಿಂದೂ ಮುಸ್ಲಿಮ್ಸ್ ಅಂತ ಹಾಕೊಂಡ್ಬಿಟ್ಟು ಎಲ್ಲ ನಮ್ಮ ದೇಶ ಹಾಳಾಗ್ತಾ ಇದೆ. ಇವಾಗ ಮೋದಿ ಅವರು ಬಂದರು, ನಾನು ಅದಾಕ್ಬಿಡ್ತೀನಿ, ಇದಾಕ್ಬಿಡ್ತೀನಿ, ಅದು ಮಾಡಿಬಿಡ್ತೀನಿ, ಅದು ಮಾಡ್ತೀನಿ ಅಂತ ಹೇಳಿದ್ರು. ಏನು ಮಾಡಿದ್ದಾರೆ ಅವರು? ಬಿ ಜೆ ಪಿನಲ್ಲಿ ಇವಾಗ ಸರ್ಕಾರ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅವರು? ಬರೀ ಹಿಂದೂ ಮುಸ್ಲಿಂ ಅಂತ ಹಾಕ್ ಹಾಕೊಂಡ್ಬಿಟ್ಟು ಮೈನಾರಿಟಿ ಓಟೇ ಬೇಡ, ಅದು ಬೇಡ, ಇದು ಬೇಡ ಅಂತ ಇದ್ದಾರೆ ಅವರು. ಅದು ಒಳ್ಳೇದು ಮಾಡಬೇಕು. ಸರ್ಕಾರ ಯಾರಾದರೂ ಬರಲಿ, ಬಿ ಜೆ ಪಿ ಬರಲಿ, ಕಾಂಗ್ರೆಸ್ ಬರಲಿ, ನಮ್ಮೆಲ್ಲರೂ ನಾವು ಒಂದೇ ಇರಬೇಕು. ನಮ್ಮ ದೇಶ ಒಂದೇ, ನಾವು ಒಳ್ಳೆ ಒಂದೇ ಇರಬೇಕು. ನಾವು ಯಾವಾಗ ಹಿಂದೂ ಇರಲಿ, ಮುಸ್ಲಿಮ್ಸ್ ಇರಲಿ, ಇದು ಹಿಂದೂ ಮುಸ್ಲಿಮ್ಸ್ ಅಂತ ಹಾಕೊಂಡ್ಬಿಟ್ಟು ಎಲ್ಲ ನಮ್ಮ ದೇಶ ಹಾಳಾಗ್ತಾ ಇದೆ. ಅದು ನೋಡಬೇಕು ಫಸ್ಟ್ ನಾವು. ಇವಾಗ ಮೋದಿ ಅವರು ಬಂದರು, ನಾನು ಅದಾಕ್ಬಿಡ್ತೀನಿ, ಇದಾಕ್ಬಿಡ್ತೀನಿ, ಅದು ಮಾಡಿಬಿಡ್ತೀನಿ, ಅದು ಮಾಡ್ತೀನಿ ಅಂತ ಹೇಳಿದ್ರು. ಏನು ಮಾಡಿದ್ದಾರೆ ಅವರು ಹೇಳಿ? ಐವತ್ತು ಲ ಐವತ್ತು ಕೋಟಿ ಲಕ್ಷ ಏನೋ ಇದ್ದು ಆವಾಗ ಟೂ ತೌಸಂಡ್ ಫೋರ್ಟೀನಲ್ಲಿ, ಇವಾಗ ಟೂ ಫಿಫ್ಟಿ ಕ್ರೋರ್ಸ್ ಆಗಿಬಿಟ್ಟಿದೆ ನಮ್ಮ ದೇಶ ಸಾಲ ಅಲ್ವಾ? ಏನೇನು ಆಗ್ತಾ ಇದೆ ನಿಮಗೆ ಗೊತ್ತೂ ಇದೆ.
ಡೆವಲಪ್ಮೆಂಟ್ ಕಡಿಮೆ,
ಏನೂ ಆಗ್ತಾ ಇಲ್ಲ. ಬರೀ ಏನಂದರೆ ಜಾತಿ ಪಾತಿ ಗಲಾಟೆಗಳು ಅದು ಆಗ್ಬಿಟ್ಟು ಇವರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾರಾದರೂ ಬರಲಿ ಮೇಡಮ್, ದೇಶ ಸ ಚೆನ್ನಾಗಿ ಇರಬೇಕು.